ಈಗಾಗಲೇ ಕಾಂಗ್ರೆಸ್ ಕೇರಳದ ಸರ್ಕಾರ ಮತ್ತು ಸಚಿವರು ಅದಕ್ಕೆ ವಿವರಣೆ ಮತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಸುಳ್ಳು ಹೇಳಿ ಜನರ ಅನುಕಂಪವನ್ನು ಪಡೆಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾಂ ಅಲ್ಲಿಯ ಸರ್ಕಾರ ಹೇಳಿದೆ, ಅಲ್ಲಿಯ ಸಚಿವರು ಹೇಳಿದ್ದಾರೆ. ಇವ್ರದೇ ಎನ್ ಡಿ ಎ ಪಾರ್ಟ್ನರ್ ಅವರು, ಎನ್ ಡಿ ಎ ಅಲ್ಲ, I N D A partners. ಇವತ್ತು ಆ ಸರ್ಕಾರ ಹೇಳಿದೆ, ಕಮ್ಯುನಿಸ್ಟ್ ಸರ್ಕಾರ ಹೇಳಿದೆ. ಹೇಳಿದ್ರೆ ಇವತ್ತು ಒಬ್ಬ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ರಾಜ್ಯದ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳುವ ಮುಖಾಂತರ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ. ಒಂದು ಸಂವಿಧಾನ ವಿರೋಧ ನಿಲುವು ಅದು ಒಬ್ಬ ಜವಾಬ್ದಾರಿಯಲ್ಲಿರ್ತಕ್ಕಂಥವ್ರು. ಈಗಾಗಲೇ ಕಾಂಗ್ರೆಸ್ ಕೇರಳದ ಸರ್ಕಾರ ಮತ್ತು ಸಚಿವರು ಅದಕ್ಕೆ ವಿವರಣೆ ಮತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಸುಳ್ಳು ಹೇಳಿ ಜನರ ಅನುಕಂಪವನ್ನು ಪಡೆಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾಂ ಅಲ್ಲಿಯ ಸರ್ಕಾರ ಹೇಳಿದೆ, ಅಲ್ಲಿಯ ಸಚಿವರು ಹೇಳಿದ್ದಾರೆ. ಇವ್ರದೇ ಎನ್ ಡಿ ಎ ಪಾರ್ಟ್ನರ್ ಅವರು, ಎನ್ ಡಿ ಎ ಅಲ್ಲ, I N D A partners. ಇವತ್ತು ಆ ಸರ್ಕಾರ ಹೇಳಿದೆ, ಕಮ್ಯುನಿಸ್ಟ್ ಸರ್ಕಾರ ಹೇಳಿದೆ. ಹೇಳಿದ್ರೆ ಇವತ್ತು ಒಬ್ಬ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ರಾಜ್ಯದ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳುವ ಮುಖಾಂತರ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ. ಒಂದು ಸಂವಿಧಾನ ವಿರೋಧ ನಿಲುವು ಅದು ಒಬ್ಬ ಜವಾಬ್ದಾರಿಯಲ್ಲಿರ್ತಕ್ಕಂಥವ್ರು.